ಪ್ರೀತಿಯ ವಿದ್ಯಾರ್ಥಿಗಳೇ, ನೆಚ್ಚಿನ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ Appaji Akshara patashaleಗೆ ಸ್ವಾಗತ. ಈ ಒಂದು ಸರಣಿ ವಿಡಿಯೋಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರುತ್ತಾ, ನಾವು ಇಂದಿನ ತರಗತಿಯಲ್ಲಿ ರಕ್ತ ಸಂಬಂಧಗಳು ಅಂತಕ್ಕಂಥ ಒಂದು ಟಾಪಿಕ್ ಅನ್ನು ನೋಡ್ತಾ ಇದ್ದೀವಿ. ರಕ್ತ ಸಂಬಂಧಗಳು ಮುಂದುವರೆದಂತಹ ಟಾಪಿಕ್ ಅನ್ನ ಈ ಒಂದು ತರಗತಿಯಲ್ಲಿ ನೋಡೋಣ ಬನ್ನಿ. ಟೈಪ್ 2 ರಕ್ತ ಸಂಬಂಧಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಯನ್ನ, ಪ್ರಾಬ್ಲಮ್ಸ್ ಅನ್ನ ನೋಡೋಣ. ಇಲ್ಲಿ ಒಂದನೇ ಪ್ರಶ್ನೆ, ಹುಡುಗನ ಕಡೆಗೆ ಕೈ ತೋರಿಸಿ ವೀಣಾ ಹೇಳಿದಳು, ಅವನು ನನ್ನ ಅಜ್ಜನ ಏಕೈಕ ಮಗನ ಮಗ ಎಂದು. ಹಾಗಾದರೆ ಆ ಹುಡುಗನ ತಾಯಿಯ ಗಂಡ ವೀಣಾಗೆ ಹೇಗೆ ಸಂಬಂಧಿ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಪ್ಷನ್ಸ್ ಗಳನ್ನ ಸಹೋದರ, ಮಾವ, ಚಿಕ್ಕಪ್ಪ ಮತ್ತು ತಂದೆ ಅಂತ ಹೇಳಿ ಕೊಟ್ಟಿದ್ದಾರೆ. ನಾವು ಬ್ಲಡ್ ರಿಲೇಷನ್ಸ್ ಮ್ಯಾಪ್ ಅನ್ನ ಹಾಕೊಳ್ಳೋದ್ರ ಮೂಲಕ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ಇಲ್ಲಿ ಹುಡುಗನ ಕಡೆಗೆ ಕೈ ತೋರಿಸಿ ವೀಣಾ ಹೇಳ್ತಾಳೆ. ಒಂದು ಹುಡುಗನ ಕಡೆಗೆ ಕೈ ತೋರಿಸಿ ವೀಣಾ ಹೇಳ್ತಾಳೆ. ಇಲ್ಲಿರ್ತಕ್ಕಂಥ ಒಂದು ಹುಡುಗ ಅಂತ ಹೇಳಿ ತಿಳ್ಕೊಳ್ರಿ. ಈ ಹುಡುಗನ ಕಡೆಗೆ ಇಲ್ಲಿ ವೀಣಾ ಕೈ ತೋರಿಸಿ ಹೇಳ್ತಾಳೆ. ಈ ಹುಡುಗ ಅವನು ನನ್ನ ಅಜ್ಜನ ಏಕೈಕ ಮಗನ ಮಗ, ಇವನು ನನ್ನ ಅಜ್ಜನ, ಇವನು ನನ್ನ ಅಜ್ಜನ, ಇವನು ನನ್ನ ಅಜ್ಜನ ಮಗನ ಏಕೈಕ ಮಗ ಅಂತ ಹೇಳ್ತಾ ಇದ್ದಾಳೆ. ಇಲ್ಲಿರ್ತಕ್ಕಂಥ ಹುಡುಗ ಈಕೆ ವೀಣಾ ಅಂತ ಹೇಳಿ ತಗೊಂಡ್ರು. ಈಕೆ ವೀಣಾ ಅಂತ ಹೇಳಿ ತಗೊಂಡ್ರೆ ಈ ವೀಣಾ ಹೇಳ್ತಾಳೆ, ಈ ಕಡೆ ಕೈ ತೋರಿಸ್ತಾ ಹೇಳ್ತಾ ಇದ್ದಾಳೆ, ಈ ಹುಡುಗ ನನ್ನ ಅಜ್ಜನ, ಈ ಹುಡುಗ ನನ್ನ ಅಜ್ಜನ ಏಕೈಕ ಮಗನ ಮಗ ಎಂದು ಹೇಳ್ತಾ ಇದ್ದಾಳೆ. ಈಕೆ ವೀಣಾ ಈ ಹುಡುಗನನ್ನ ಕೈ ತೋರಿಸಿ ಏನ್ ಹೇಳ್ತಾ ಇದ್ದಾಳೆ, ನನ್ನ ಅಜ್ಜನ ಏಕೈಕ ಮಗನ ಮಗ ಎಂದು ಹೇಳ್ತಾ ಇದ್ದಾಳೆ. ಹಾಗಾದ್ರೆ ಆ ಹುಡುಗನ ತಾಯಿಯ ಗಂಡ, ಹಾಗಾದ್ರೆ ಇಲ್ಲಿರ್ತಕ್ಕಂಥ ಹುಡುಗನ ತಾಯಿ, ಇಲ್ಲಿರ್ತಕ್ಕಂಥ ಹುಡುಗನ ತಾಯಿ, ಈತ ತಂದೆ ಆದ್ರೆ ಈ ಕಡೆ ತಾಯಿ ಬರ್ತಾಳೆ. ಹಾಗಾದ್ರೆ ಆ ಹುಡುಗನ ತಾಯಿಯ ಗಂಡ, ಹಾಗಾದರೆ ಈ ಹುಡುಗನ ತಾಯಿಯ ಗಂಡ ವೀಣಾಗೆ ಹೇಗೆ ಸಂಬಂಧ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ಸರಿಯಾಗಿ ನೋಡಿ. ಇಲ್ಲಿರ್ತಕ್ಕಂಥ ಈ ಹುಡುಗನ ತಾಯಿಯ ಗಂಡ ಅಂದ್ರೆ ವೀಣಾ ಏನ್ ಹೇಳಿದ್ಲು, ಅವನು ನನ್ನ ಅಜ್ಜನ ಏಕೈಕ ಮಗನ ಮಗ, ನನ್ನ ಅಜ್ಜನ ಏಕೈಕ ಮಗನ ಮಗ ಅಂತಂದ್ರೆ ಈಕೆಗೆ ಈ ಹುಡುಗ ಸಹೋದರನಾಗ್ತಾನೆ. ಹಾಗಾದ್ರೆ ಸಹೋದರನ ತಾಯಿ ವೀಣಾಗೆ ಏನಾಗ್ತಾಳೆ, ತಾಯಿ ಆಗ್ತಾಳೆ. ಅಂದ್ರೆ ಆ ತಾಯಿಯ ಗಂಡ, ಇಲ್ಲಿರ್ತಕ್ಕಂಥ ತಾಯಿಯ ಗಂಡ ವೀಣಾಗೆ ತಾಯಿಯ ಗಂಡ ಏನಾಗ್ತಾರೆ, ತಂದೆ ಆಗ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಆಪ್ಷನ್ಸ್ಗಳಲ್ಲಿ ಯಾವುದು ಸಹೋದರ ಆಗಲ್ಲ, ತಪ್ಪು. ಮಾವ ತಪ್ಪು, ಚಿಕ್ಕಪ್ಪ ಕೂಡ ತಪ್ಪು. ಕೊನೆಗೆ ಉಳಿದಿರ್ತಕ್ಕಂಥ ಆಪ್ಷನ್ಸ್ ತಂದೆ. ಹಾಗಾಗಿ ತಂದೆ ಸರಿಯಾದಂತ ಉತ್ತರ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ತಾಯಿಯ ಗಂಡ ಅಂತ ಪ್ರಶ್ನೆ, ತಾಯಿಯ ಗಂಡ, ಈ ಹುಡುಗನ ತಾಯಿಯ ಗಂಡ ಅಂದ್ರೂ ಕೂಡ ಒಂದೇ, ಈಕೆಯ ತಾಯಿಯ ಗಂಡ ಅಂದ್ರೂ ಕೂಡ ಒಂದೇ. ತಾಯಿಯ ಗಂಡ ತಂದೆ ಆಗ್ತಾನೆ. ಅದಕ್ಕೆ ಸರಿಯಾದಂತ ಉತ್ತರ ಇಲ್ಲಿ ಡಿ ಆಗ್ತದೆ. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋಣ ಬನ್ನಿ. ಎರಡನೇ ಪ್ರಶ್ನೆಯನ್ನು ನೋಡೋಣ. ರಾಜು ಒಂದು ಫೋಟೋವನ್ನ ತೋರಿಸಿ ಅವನು ನನ್ನ ಸಹೋದರನ ತಂದೆಯ ಏಕೈಕ ಮಗಳ ಮಗ ಎಂದು ಹೇಳಿದ. ಹಾಗಾದರೆ ಫೋಟೋದಲ್ಲಿರುವ ವ್ಯಕ್ತಿಗೆ ರಾಜು ಹೇಗೆ ಸಂಬಂಧಿ ಅಂತಕ್ಕಂಥ ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ಕೊಟ್ಟಿರುವ ಹಾಗೇನೆ ನಾವು ಒಂದು ಬ್ಲಡ್ ರಿಲೇಷನ್ಸ್ ಮ್ಯಾಪಿಂಗ್ ಅನ್ನ ಹಾಕೊಳ್ಳೋಣ. ಇಲ್ಲಿ ರಾಜು ಒಂದು ಫೋಟೋವನ್ನ ತೋರಿಸ್ತಾ ಇದ್ದಾನೆ. ಸೊ ರಾಜು ಒಂದು ಫೋಟೋವನ್ನ ತೋರಿಸ್ತಾ ಇದ್ದಾನೆ. ಈ ಒಂದು ಫೋಟೋ, ಈ ಫೋಟೋವನ್ನ ಯಾರು ತೋರಿಸ್ತಾ ಇದ್ದಾರೆ? ರಾಜು ತೋರಿಸ್ತಾ ಇದ್ದಾನೆ. ಇವನು ನನ್ನ ಸಹೋದರನ ತಂದೆಯ ಏಕೈಕ, ನನ್ನ ಸಹೋದರನ ತಂದೆ. ಸೊ ಇಲ್ಲಿ ರಾಜುವನ್ನ ನಾವು ಬರ್ಕೊಂಡ್ರೆ ರಾಜು ಏನ್ ಹೇಳ್ತಾನೆ? ನನ್ನ ಸಹೋದರನ, ನನ್ನ ಸಹೋದರ, ರಾಜುವಿನ ಸಹೋದರ ಐತ, ನನ್ನ ಸಹೋದರನ ತಂದೆಯ, ನನ್ನ ಸಹೋದರನ ತಂದೆಯ, ನನ್ನ ಸಹೋದರನ ತಂದೆಯ. ರಾಜು ಹೇಳ್ತಾ ಇದ್ದಾನೆ ಒಂದು ಫೋಟೋವನ್ನ ತೋರಿಸಿ, ಇವನು ನನ್ನ ಸಹೋದರನ ತಂದೆಯ ಏಕೈಕ ಮಗಳ ಮಗ. ಏಕೈಕ ಮಗಳು ಅಂತಂದ್ರೆ, ಏಕೈಕ ಮಗಳು, ಏಕೈಕ ಮಗಳು ಅಂತಂದ್ರೆ ಈ ರಾಜುಗೆ ಏನಾಗ್ತಾಳೆ? ಸಹೋದರಿ ಆಗ್ತಾಳೆ. ಈಕೆ ರಾಜುವಿನ ಸಹೋದರಿ, ರಾಜುವಿನ ಸಹೋದರಿ. ಈ ಸಹೋದರಿಯ ಮಗ ಅಂತ ಹೇಳ್ತಾ ಇದ್ದಾನೆ ಯಾರು? ಈ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿ ಸಹೋದರಿಯ ಮಗ. ರಾಜುವಿಗೆ ಏನಾಗ್ತಾನೆ? ಸಹೋದರಿಯ ಮಗನಾಗ್ತಾನೆ, ಸಹೋದರಿಯ ಮಗ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಫೋಟೋದಲ್ಲಿ ಇರ್ತಕ್ಕಂಥವನು ರಾಜುವಿನ ಸಹೋದರನ ಸಹೋದರನ ತಂದೆಯ ಏಕೈಕ ಮಗಳು. ಸಹೋದರನ ತಂದೆಯ ಏಕೈಕ ಮಗಳು ಅಂತಂದ್ರೆ ರಾಜುವಿಗೆ ಸಹೋದರಿ ಆಗ್ತಾಳೆ. ಈ ಸಹೋದರಿಯ ಮಗ ರಾಜುವಿಗೆ ಏನಾಗ್ತಾನೆ? ಅಳಿಯ ಆಗ್ತಾನೆ. ಪ್ರಶ್ನೆಯನ್ನ ಏನ್ ಕೇಳಿದ್ರೆ, ಫೋಟೋದಲ್ಲಿರೋ ವ್ಯಕ್ತಿಗೆ ರಾಜು ಹೇಗೆ ಸಂಬಂಧಿ? ಇಲ್ಲಿರ್ತಕ್ಕಂಥ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿಗೆ ರಾಜು ಹೇಗೆ ಸಂಬಂಧಿ? ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿಗೆ ರಾಜು ಏನಾಗ್ತಾನೆ? ಮಾವ ಆಗ್ತಾನೆ. ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿಗೆ ರಾಜು ಮಾವ ಆಗ್ತಾನೆ. ರಾಜುವಿಗೆ ಆ ಹುಡುಗ ಆ ಫೋಟೋದಲ್ಲಿರ್ತಕ್ಕಂಥ ಏನಾಗ್ತಾನೆ? ಅಳಿಯ, ಸಹೋದರಿಯ ಮಗ ಆಗ್ತಾನೆ. ಇಲ್ಲಿರ್ತಕ್ಕಂಥ ಪ್ರಶ್ನೆ, ಫೋಟೋದಲ್ಲಿರೋ ವ್ಯಕ್ತಿಗೆ ರಾಜು ಹೇಗೆ ಸಂಬಂಧಿ? ರಾಜು ಇವನಿಗೆ ಏನಾಗ್ತಾನೆ? ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಮಾವನಾಗ್ತಾನೆ. ಹಾಗಾದ್ರೆ ಆಪ್ಷನ್ ನೋಡಿ, ಅಳಿಯ ಅಂತಕ್ಕಂಥದ್ದು ತಪ್ಪು. ಇಲ್ಲಿ ವ್ಯಕ್ತಿಗೆ ರಾಜು ಹೇಗೆ ಸಂಬಂಧಿ ಅನ್ನೋದರ ಬದಲು ಆ ರಾಜುವಿಗೆ ವ್ಯಕ್ತಿ ಹೇಗೆ ಸಂಬಂಧಿ? ರಾಜುವಿಗೆ ಹೇಗೆ ಸಂಬಂಧಿ ಅಂತಂದ್ರೆ ಅಳಿಯ ಆಗ್ತಿತ್ತು ಅಲ್ವಾ? ಸೊ ಇಲ್ಲಿ ಏನ್ ಕೇಳಿದ್ರೆ ವ್ಯಕ್ತಿಗೆ ರಾಜು ಹೇಗೆ ಸಂಬಂಧಿ ಅಂತಕ್ಕಂಥದ್ದನ್ನ ಕೇಳಿದರೆ ಅಳಿಯ ಆಗೋದಿಲ್ಲ, ಚಿಕ್ಕಪ್ಪ ಕೂಡ ಆಗೋದಿಲ್ಲ. ಹಾಗಾದ್ರೆ ಸರಿಯಾದಂತ ಉತ್ತರ ಸಿ, ಅದು ಮಾವ ಆಗ್ತದೆ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಮೂರನೆಯ ಪ್ರಶ್ನೆಯನ್ನ ನೋಡೋಣ. ಒಬ್ಬ ಪುರುಷನನ್ನ ಪರಿಚಯಿಸುತ್ತಾ ಮಹಿಳೆಯು ಅವನು ನನ್ನ ತಾಯಿಯ ತಾಯಿಯ ಒಬ್ಬನೇ ಮಗ ಎಂದು ಹೇಳಿದಳು. ಆ ಮಹಿಳೆ ಪುರುಷನಿಗೆ ಹೇಗೆ ಸಂಬಂಧಿ? ಇಲ್ಲಿ ಆ ಬ್ಲಡ್ ರಿಲೇಷನ್ಸ್ ಮ್ಯಾಪಿಂಗ್ ಅನ್ನ ಬರ್ಕೊಳ್ಳೋಣ. ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಅನುಸಾರ ಒಬ್ಬ ಪುರುಷನನ್ನ ಪರಿಚಯಿಸುತ್ತಾ ಮಹಿಳೆ ಹೇಳ್ತಾಳೆ, ಒಬ್ಬ ಮಹಿಳೆ ಹೇಳ್ತಾಳೆ ಈ ಪುರುಷನನ್ನ, ಒಬ್ಬ ಮಹಿಳೆ ಈ ಪುರುಷನನ್ನ ಪರಿಚಯಿಸುತ್ತಾ ಅವನು ನನ್ನ ತಾಯಿಯ ತಾಯಿಯ ಒಬ್ಬನೇ ಮಗ. ಇವನು ನನ್ನ ತಾಯಿ ಇದ್ದಾಳಲ್ಲ, ನನ್ನ ತಾಯಿಯ ತಾಯಿಯ ನನ್ನ ತಾಯಿಯ ತಾಯಿಯ ಒಬ್ಬನೇ ಮಗ. ನನ್ನ ತಾಯಿಯ ತಾಯಿಯ ಒಬ್ಬನೇ ಮಗ ಅಂತಂದ್ರೆ ನನ್ನ ತಾಯಿಗೆ ಏನಾಗ್ತಾನೆ ಅವನು? ಇವನು ನನ್ನ ತಾಯಿಗೆ ಸಹೋದರನಾಗುತ್ತಾನೆ. ಸೊ ನನ್ನ ತಾಯಿಯ ಸಹೋದರ, ಈಕೆಯ ತಾಯಿಯ ಸಹೋದರ ಈಕೆಗೆ ಏನಾಗುತ್ತಾನೆ? ಈಕೆಗೆ ಮಾವನಾಗುತ್ತಾನೆ. ಈಕೆಗೆ ಮಾವನಾಗುತ್ತಾನೆ. ಪ್ರಶ್ನೆ ಏನ್ ಕೇಳಿದರೆ ಪುರುಷನಿಗೆ ಏನಾಗಬೇಕು? ಈ ಮಹಿಳೆ ಪುರುಷನಿಗೆ ಏನಾಗಬೇಕು ಅಂತಂದ್ರೆ ಈ ಮಹಿಳೆ ಪುರುಷನಿಗೆ ಸೊಸೆಯಾಗುತ್ತಾಳೆ. ಈ ಪ್ರಶ್ನೆ ಹೇಗೆ ಅಂತಂದ್ರೆ, ಸೊ ಇಲ್ಲಿರ್ತಕ್ಕಂಥ ಒಬ್ಬ ಪುರುಷನನ್ನ ಒಬ್ಬ ಮಹಿಳೆ ಪರಿಚಯಿಸುತ್ತೇನೆ ಹೇಳ್ತಾನಂದ್ರೆ ಈತ ನನ್ನ ತಾಯಿಯ ತಾಯಿಯ ಒಬ್ಬನೇ ಮಗ, ನನ್ನ ತಾಯಿಯ ತಾಯಿಯ ಒಬ್ಬನೇ ಮಗ ಅಂತಂದ್ರೆ ನನ್ನ ತಾಯಿಗೆ ಅವನು ಸಹೋದರನಾಗ್ತಾನೆ. ಹಾಗಾದ್ರೆ ಸೊ ಅಲ್ಲಿರ್ತಕ್ಕಂಥ ಒಬ್ಬ ಮಹಿಳೆಯ ತಾಯಿಯ ಸಹೋದರ ಮಹಿಳೆಗೆ ಏನಾಗ್ತಾನೆ ಅಂತಂದ್ರೆ ಮಾವ ಆಗ್ತಾನೆ. ಅದೇ ಆ ಒಂದು ಸಹೋದರನಿಗೆ ಆ ಮಹಿಳೆ ಸೊಸೆ ಆಗ್ತಾಳೆ. ಹಾಗಾಗಿ ನಮ್ಗೆ ಇಲ್ಲಿರ್ತಕ್ಕಂಥ ಉತ್ತರ ಯಾವ್ದಪ್ಪ ಅಂತಂದ್ರೆ ಸೊಸೆ. ಸೊ ಆಪ್ಷನ್ ಯಾವ್ದು ನೋಡಿ, ತಾಯಿ ಇದೆ ತಪ್ಪು, ಅಕ್ಕ ತಪ್ಪು, ದೊಡ್ಡಮ್ಮ ತಪ್ಪು, ಆಪ್ಷನ್ ಡಿ ಸೊಸೆ ಸರಿಯಾದಂತ ಉತ್ತರ. ಈ ರೀತಿಯಾಗಿ ನಾವು ಬ್ಲಡ್ ರಿಲೇಷನ್ಸ್ ಮ್ಯಾಪಿಂಗ್ ಹಾಕೊಂಡು ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. ಸೊ ಇನ್ನೊಂದು ಪ್ರಶ್ನೆಯನ್ನ ನೋಡೋಣ ಬನ್ನಿ. ನಾಲ್ಕನೆಯ ಪ್ರಶ್ನೆ, ಒಬ್ಬ ವ್ಯಕ್ತಿಯನ್ನ ಸೂಚಿಸುತ್ತಾ ಸ್ಯಾಮ್ ಮಹಿಳೆಗೆ ಹೇಳಿದ, ಅವನು ನಿಮ್ಮ ತಂದೆಯ ಏಕೈಕ ಪುತ್ರ ಎಂದು. ಹಾಗಾದರೆ ಆ ಮಹಿಳೆ ಆ ವ್ಯಕ್ತಿಗೆ ಏನಾಗಬೇಕು? ಸೊ ಪ್ರಶ್ನೆ ನೋಡಿ ಇನ್ನೊಂದು ಬಾರಿ. ಒಬ್ಬ ವ್ಯಕ್ತಿಯನ್ನ ಸೂಚಿಸ್ತಾ ಶ್ಯಾಮ್ ಹೇಳ್ತಾನೆ ಮಹಿಳೆಗೆ, ಅವನು ನಿಮ್ಮ ತಂದೆಯ ಏಕೈಕ ಪುತ್ರ ಎಂದು. ಅವನು ನಿಮ್ಮ ತಂದೆಯ ಏಕೈಕ ಪುತ್ರ ಎಂದು ಹೇಳ್ತಾನೆ. ಹಾಗಾದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿ ಅಲ್ಲಿರ್ತಕ್ಕಂಥ ವ್ಯಕ್ತಿಗೆ ಮಹಿಳೆ ಏನಾಗಬೇಕು, ಆ ಒಂದು ಮಹಿಳೆ ಆ ವ್ಯಕ್ತಿಗೆ ಏನಾಗಬೇಕು ಅಂತಕ್ಕಂಥ ಪ್ರಶ್ನೆನ ಕೇಳಿದರೆ, ಮೊದಲು ನೀವು ಬ್ಲಡ್ ರಿಲೇಷನ್ಸ್ ಮ್ಯಾಪಿಂಗ್ ಅನ್ನ ಹಾಕೊಳ್ರಿ. ಇಲ್ಲಿ ಒಬ್ಬ ವ್ಯಕ್ತಿಯನ್ನ ಸೂಚಿಸುತ್ತಾ, ಇಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಸೂಚಿಸುತ್ತಾ ಯಾರು ಹೇಳ್ತಾರೆ ಅಂತಂದ್ರೆ ರಾಜು ಹೇಳ್ತಾನೆ. ಸೊ ಇಲ್ಲಿರ್ತಕ್ಕಂಥ ರಾಜು ಏನ್ ಹೇಳ್ತಾನೆ ಅಂದ್ರೆ ಈ ವ್ಯಕ್ತಿಯನ್ನ ಸೂಚಿಸುತ್ತಾ ಹೇಳ್ತಾ ಇದ್ದಾನೆ, ಇವನು ನಿಮ್ಮ ತಂದೆಯ ಏಕೈಕ ಪುತ್ರ, ಇವನು ಮಹಿಳೆ, ಈಕೆ ಮಹಿಳೆಯ ತಂದೆಯ ಏಕೈಕ ಪುತ್ರ ಅಂತೆ. ಈ ಮಹಿಳೆಯ ತಂದೆಯ ಏಕೈಕ ಪುತ್ರ ಅಂತಂದ್ರೆ ತಂದೆಯ ಏಕೈಕ ಪುತ್ರ ಈ ಮಹಿಳೆಗೆ ಏನಾಗ್ತಾನೆ? ಈ ಮಹಿಳೆ ಏನಾಗ್ತಾನೆ? ತಂದೆ ಏಕೈಕ ಪುತ್ರ ಮಹಿಳೆಗೆ, ಈಕೆಗೆ ಏನಾಗ್ತಾನೆ ಅಂತಂದ್ರೆ ಸಹೋದರನಾಗುತ್ತಾನೆ. ಈ ಮಹಿಳೆಗೆ ಸಹೋದರನಾದ್ರೆ ಈ ಮಹಿಳೆ, ಇಲ್ಲಿರ್ತಕ್ಕಂಥ ಈ ಮಹಿಳೆ, ಸೊ ಈತನಿಗೆ ಏನಾಗ್ತಾಳೆ? ಇಲ್ಲಿರ್ತಕ್ಕಂಥ ಮಹಿಳೆ ಈತನಿಗೆ ತಂಗಿ ಆಗ್ತಾಳೆ ಅಥವಾ ಸಹೋದರಿ ಅಂತ ನಾವು ಹೇಳ್ಬೋದು. ಇಲ್ಲಿ ಆಪ್ಷನ್ ಏನಿದೆ ನೋಡ್ರಿ, ಮಗಳು ಇದೆ, ತಪ್ಪು. ಆಪ್ಷನ್ ಬಿ ತಂಗಿ ಇದೆ. ಸೊ ಇದೇ ಸರಿಯಾದಂತ ಉತ್ತರ. ಅದರ ಬದಲಾಗಿ ಸಹೋದರಿ ಇದ್ರೂ ಕೂಡ ಸಹೋದರಿ ಅಂತ ನೀವು ಆಪ್ಷನ್ ಹಾಕ್ಬೇಕು. ಇಲ್ಲಿ ತಂಗಿ ಅಂತಿದೆ, ತಂಗಿ ಅಂತೇಳಿ ತಗೊಳ್ರಿ. ಸೊ ಇಲ್ಲಿಯವರೆಗೆ ಟೈಪ್ 2 ಪ್ರಾಬ್ಲಮ್ಸ್ಗಳು ಇರಲಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಟೈಪ್ 3 ಲೆಕ್ಕಗಳನ್ನ, ರಕ್ತ ಸಂಬಂಧಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನ ನೋಡೋಣ. ಸೊ Appaji Akshara patashaleಯನ್ನ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚಿಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you, ಎಲ್ಲರಿಗೂ ನಮಸ್ಕಾರ. Thank you.